ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಶಿಕ್ಷಣ ಸಚಿವರ ತವರೂರು ಸೊರಬದ ಹರಿಶಿಯಲ್ಲಿ ಕ್ಲಬ್ ನಡೆಯುತ್ತಿರುವುದು, ಸಾಗರ ಶಾಸಕರು ಅಧಿಕಾರಕ್ಕೆ ಬಂದ ಮೇಲೆ 13 ಜನ ರೈತರನ್ನು ಜೈಲಿಗೆ ಕಳಿಸಿದ್ದು ದೊಡ್ಡ ಸಾಧನೆಯಾಗಿದೆ ಎಂದು ಮಾಜಿ ಸಚಿವ ಎಚ್ ಹಾಲಪ್ಪ ಹರತಾಳು ಪತ್ರಿಕಾಗೋಷ್ಠಿಯಲ್ಲಿ ಆರೋಪಿಸಿದರು. ಇಂದಿನ ಸರ್ಕಾರ ಬಸ್ ದರ, ಹಾಲಿನ ದರ, ಡೀಸೆಲ್, ಸ್ಟಾಂಪ್ ದರ ಹೆಚ್ಚಿಸಿದೆ. ಕಸಕ್ಕೂ ಕೂಡ ತೆರಿಗೆ ವಿಧಿಸಿದ್ದು ನೋಡಿದರೆ ಈ ಸರ್ಕಾರದ ಆಡಳಿತದ ವೈಖರಿಯಿಂದ ಜನರ ಜೀವನದ ಮೇಲೆ ಪರಿಣಾಮ ಬೀರಿದೆ ಎಂದರು. ಸೊರಬ ತಾಲೂಕಿನ ಹರಿಶಿಯಲ್ಲಿ ಕ್ಲಬ್ ಜೋರಾಗಿ ನಡೆಯುತ್ತಿದ್ದು, ಶಿಕ್ಷಣ ಸಚಿವರ ಕ್ಷೇತ್ರದಲ್ಲೇ ಈ ರೀತಿ ಆದರೆ ಹೇಗೆ ಎಂದರು. ಸಾಗರ ತಾಲೂಕಿನಲ್ಲಿ ಭೂಮಿಯ ವಿಚಾರದಲ್ಲಿ ಧ್ವನಿ ಇಲ್ಲದವರ ಮೇಲೆ ದೌರ್ಜನ್ಯ ನಡೆಯುತ್ತಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡ ಟಿಡಿ ಮೇಘರಾಜ್, ಬಿಜೆಪಿ ತಾಲೂಕು ಅಧ್ಯಕ್ಷ ದೇವೇಂದ್ರಪ್ಪ ಯಲಕುಂದ್ಲಿ, ಮಲ್ಲಿಕಾರ್ಜುನ್ ಹಕ್ರೆ ಮುಂತಾದವರಿದ್ದರು.
ತಾಲೂಕಿನವರು ಶಾಸಕರಾಗಿ 2 ವರ್ಷ ಆಯಿತು. ಈ ಸರ್ಕಾರ ಮಾಡಿದ್ದು ಏನಪ್ಪ ಅಂತ ಹೇಳಿದ್ರೆ, ಒಂದಿಷ್ಟು ಹಗರಣಗಳು. ಇದು ಬಸ್ ದರ ಹೆಚ್ಚಿಸಿದ್ರು, ಹಾಲಿನ ದರ ಹೆಚ್ಚಿಸಿದ್ರು, ಡೀಸೆಲ್ ದರ ಹೆಚ್ಚಿಸಿದ್ರು, ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚಿಸಿದ್ರು. ಬೆಂಗಳೂರಿಗೆ ಸಂಬಂಧಪಟ್ಟಂಗೆ ಮೆಟ್ರೋ, PTS ಎಲ್ಲದೂ ದರ ಜಾಸ್ತಿ ಮಾಡಿ ಕಸಕ್ಕೂ ತೆರಿಗೆ ಹಾಕಿದ್ರು. ನಮ್ಮ ಮನೇಲಿ ನಾವು ಕಸ ಬಿಲ್ಡಿಂಗ್ ಟ್ಯಾಕ್ಸ್ ಕಟ್ತೇವೆ, ಕಂದಾಯ ಕಟ್ತೇವೆ, ಎಲ್ಲ ವಸ್ತುಗಳಿಗೂ ಟ್ಯಾಕ್ಸ್ ಕಟ್ಟಿಯೇ ತರ್ತೇವೆ. ವಾಪಸ್ ಬಿಸಾಕ್ತಕ್ಕಂಥ ಕಸಕ್ಕೂ ಟ್ಯಾಕ್ಸ್ ಹಾಕಿದ್ದು ಬಹುಶಃ ಇದು ಕರ್ನಾಟಕದ ಇತಿಹಾಸದ ಮೊದಲನೇದು. ಇವೆಲ್ಲವೂ ಈ ಸ್ಮಾರ್ಟ್ ಮೀಟರ್ ಅಂತ ಒಂದು ಮಾಡಿದ್ದಾರೆ. ಅದು ಇನ್ನು ನಮ್ಮ ಮಲೆನಾಡಿಗೆಲ್ಲ ಬಿಸಿ ತಟ್ಟಿಲ್ಲ. ಅದು 1900 ರೂಪಾಯಿ ಚಿಲ್ಲರೆ ಇರ್ತಕ್ಕಂಥ ಮೀಟ್ರನ್ನ 8,000 ರೂಪಾಯಿ ಮಾಡಿದ್ದಾರೆ. 3,000 ರೂಪಾಯಿ ಇರೋದನ್ನ 28,000 ಮಾಡಿದ್ದಾರೆ ಇನ್ಮೇಲೆ ಹಾಕ್ಸ್ಕೊಳ್ಳೋರು. ಹೀಗೆ ಅದೊಂದು 15,000 ಕೋಟಿ ಹಗರಣ, ಅನೇಕ ಹಗರಣಗಳಿದಾವೆ ದೊಡ್ಡ ದೊಡ್ಡದು. ಅದು ನಿನ್ನೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾಡಿದ್ದಾರೆ, ನಿನ್ನೆ ಬೆಂಗಳೂರಿನಲ್ಲಿ ಮಾಡಿದ್ದಾರೆ, ಚಾರ್ಜ್ ಶೀಟ್ ಅಂತ ಹೇಳಿ ಮಾಡಿದ್ದಾರೆ. ಹೀಗೆ ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ಹಾಗೆ ರೈತರ ವಿಷಯ ಬಂದರೆ ಈಗ ಬಿತ್ತನೆ ಕಾಲ, ರಾಜ್ಯಾದ್ಯಂತ ಬೀಜದ ಬೆಲೆ ಹೆಚ್ಚು ಮಾಡಿ ಸಾಧನೆ. ನಾನು ಅವತ್ತು ಹೇಳಿದ್ದೆ, ಈಗ ಜಯಂತ್ ಅವರಿಗೆ ಟಾಗೋ ತಿಮ್ಮಪ್ಪನವರು ಇವರು ಅಲ್ಲೇ ಇದ್ದಾರೆ ಅಂತ. ನಾನು ಇವರಿಗೆಲ್ಲ ಪ್ರಶ್ನೆ ಮಾಡಿದ್ದೆ, ಏನು ರೀ ನಿಮ್ಮ ಕಾಲ ಹಿಂಗೆ ರೈತರು ಜೈಲಿಗೆ ಹೋದ್ರು ನಿಮ್ಮ ಇವ್ರ ಗಮನಕ್ಕೆ ಬಂದಿರಲಿಲ್ಲ ಫಸ್ಟ್ ಆಫ್ ಆಲ್. ಹೀಗೆ ನಮ್ಮ ಶಾಸಕರ ಸಾಧನೆ 7 ಜನ ರೈತರನ್ನ ಜೈಲಿಗೆ ಕಳಿಸಿದ್ದೆ ಒಂದು ಈ 2 ವರ್ಷದಲ್ಲಿ ಸಾಧನೆ. ಅದಾದ ಕೂಡಲೇ ಇನ್ನು ಇರುವಕ್ಕಿಯಲ್ಲಿ 777 ಎಕರೆ ಸರ್ಕಾರ ಭೂಮಿಯನ್ನು ಯೂನಿವರ್ಸಿಟಿ ಕೊಟ್ಟಿದೆ.
ಆ 770 ಎಕರೆಯಲ್ಲಿ ಒಂದು 70 ಎಕರೆ ಬಗರ್ಹುಕುಂ ರೈತರೆಲ್ಲ ಮಾಡ್ಕೊಂಡ್ಬಿಟ್ಟಿದ್ರು. ಆ ರೈತರದ್ದೆಲ್ಲ ಬಿಡಿಸಿದ್ವಿ. ನಾವು ಕಾಗೋಡು ತಿಮ್ಮಪ್ಪನವ್ರು ಅವ್ರು ನೀವು ಹೋಗ್ಬೇಡ್ರಪ್ಪ ಸಾಕು ಮಾಡ್ಕೊಳ್ಳಿ ಅಂದರು. ನಾನಿದ್ದಾಗಲೂ ಒಂದಿಷ್ಟು ತಕರಾರು ತಗೊಂಡು ನಮ್ಮದು ಭೂಮಿ ಅಂತ ಅವ್ರು ಬಂದರು. ಎಲ್ಲ ಯಡಿಯೂರಪ್ಪನವರು ಒಂದಿನ ಅಲ್ಲಿ ಭೇಟಿ ಮಾಡಿಸಿದ್ದು ನನಗೆ ಗೊತ್ತಿದೆ, ನೆನಪಿದೆ. ಆಗಿನ್ನೂ ಕುಮಾರಸ್ವಾಮಿ ಗೌರ್ಮೆಂಟ್ ಇತ್ತು. ಯಾವ ರೈತರನ್ನು ಬಿಡಿಸ್ಬೇಡಿ, ನಿಮ್ದು ಎಷ್ಟು ಈಗ ಹಾಲಿ ಬಾಕಿ ಇದೆ ಅದಕ್ಕೆ ಬೇಲಿ ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಹೀಗೆ ಬೇಲಿ ಹಾಕ್ಕೊಂಡಿದ್ರು. ಅದ್ರ ಮಧ್ಯೆ ಎಲ್ಲ ರೈತರದ್ದು ಬಿಟ್ಟರು. ಅದು ದೇವ್ರಿಗೆ ಬಿಟ್ಟರು, ಲಿಂಗಾಯತರಿಗೆ ಬಿಟ್ಟರು, ಅಲ್ಲಿ ಕುಂಬಾರ ಸ್ವಲ್ಪ ಸಂಖ್ಯೆಯಲ್ಲಿದ್ದಾರೆ ಅವರಿಗೆಲ್ಲ ಬಿಟ್ಟರು. ಬ್ರಾಹ್ಮಣರು ಅಲ್ಲೊಂದು 6-7 ಮನೆ ಇದ್ದಾರೆ. ಅವರು ಸ್ಮಶಾನ ಅಂತ ಒಂದು 2 ಎಕರೆ 3 ಎಕರೆ ಇಟ್ಕೊಂಡಿದ್ರು. ಅದನ್ನು ನಾನು ಬೇಲಿ ಹಾಕಿ ಬಂದಿದ್ದು. ಹೋಗಿ ನಿಲ್ಲಿಸಿ ಗಲಾಟೆ ಮಾಡಿದ್ವಿ. ಇಡೀ ಪೊಲೀಸರು, ಇಡೀ ಯೂನಿವರ್ಸಿಟಿಯವರು 100-200 ಜನ ಬಂದಿದ್ದರು. ಅವತ್ತು ಬೆಳಿಗ್ಗೆ ಬೆಳಿಗ್ಗೆ ಒಂದು 7 ಗಂಟೆಗೆ ಇವರೆಲ್ಲ ಬಂದಿದ್ರು. ಹೋಗಿ ಇಲ್ಲಪ್ಪ ಎಲ್ಲರಂಗೆ ಇವರು ಮಾಡ್ಕೊಂಡಿದ್ದಾರೆ 2 ಎಕರೆ, ಮತ್ತು ಈಗ ನೋಡಿ ಗಡಿ ಹೀಗಿದೆಯಲ್ಲ, ಇವ್ರು ಯಾಕೆ ಹಿಂಗೆ ಒಳಗೆ ತರ್ತಿದ್ದೀರ, 2 ಎಕರೆ ಮಾತ್ರ ಒಳಗೆ ತಂದಿದ್ದಾರೆ ಸರ್, ತಂದಿದೆ ಅಂತೇಳಿ ಬಿಡಿಸಿದ್ದೆ. ಈ ಶಾಸಕರು ಬಂದ ಕೂಡಲೇ ಅದನ್ನು ಯೂನಿವರ್ಸಿಟಿಗೆ ಆ ಬ್ರಾಹ್ಮಣರನ್ನು ಬಿಡಿಸಿ ಯೂನಿವರ್ಸಿಟಿ ಬೇಲಿ ಹಾಕಿಸಿ ಮೊನ್ನೆ ಹೋಗಿ ನೋಡ್ತೀವಿ, ಇದು ಯಾಕೆ ಬೇಲಿ ಯಾವಾಗ ಹಾಕಿದ್ರು, ಆವಾಗ ಆಗೋದು ಸರ್, ಈಗ ನಿಮ್ಮ ಅಧಿಕಾರ ಹೋದ ಕೂಡಲೇ ಬೇಲಿ ಹಾಕ್ಕೊಂಡು ಬಂದರು. ಬ್ರಾಹ್ಮಣರನ್ನು ಹೆದರಿಸಿ ಇರುವಕ್ಕಿಲ್ಲ ಬರೀ 3 ಎಕರೆ, ಮೂರು ಮನೆಯವರು ಮೂವರು ಅದನ್ನು ಸ್ಮಶಾನ ಮಾಡಿದರು. ಅಲ್ಲಿ ಹೆಣನೂ ಹಾಕಿದ್ದಾರೆ, ಅಲ್ಲಿ ಸ್ಮಶಾನ ಗುಡ್ಡೆ ಮಾಡ್ಕೊಂಡಿದ್ರು. ನಾವು ಸ್ವತಃ ನೋಡಿದ್ವಿ. ಹೀಗೆ ಬಿಡಿಸಿದ್ದು ನಮ್ಮ ಶಾಸಕರ ಒಂದು ರೈತರ ಪರವಾದ ಕಾಳಜಿ, ರೈತ ಪರ ಕಾಳಜಿ. ಹೋಗಿ ನೋಡ್ಕೊಂಬರ್ಬೋದು ಸ್ಪಾಟಿಗೆ ಹೋಗಿ ತಾವು ಕೂಡ. ಅದಾದಮೇಲೆ ಈ ಹನಿಗೆರೆ, ಇದೇ ಹನಿಗೆರೆ ಇದೆಯಲ್ಲ, ಹನಿಗೆರೆಯಲ್ಲಿ ರವಿ ಹೆಗಡೆ ಅಂತ ಅವ್ರ ಸ್ವಂತ ಜಮೀನು 10 ಅಡಿ ಬಿಟ್ಟಿದ್ದಾರೆ ಊರಿಗಾಗಿ. ಮತ್ತೊಬ್ಬ ರೈತ ಬಿಡಬೇಕು ಬಂಗಾರಪ್ಪ ಅಂತ, ಅವನು ಬಿಡಲೇ ಇಲ್ಲ. ಅದಕ್ಕೆ ಮಾತು ಮಾತಾಗಿ ರವಿ ಹೆಗಡೆನ ಹಿಡ್ಕೊಂಡು ಹೊಡೆದ್ರು. ಇಡೀ ಊರವ್ರು ಸಪೋರ್ಟ್ ಮಾಡಿದ್ರು ರವಿ ಹೆಗಡೆಗೆ. ಆದರೂ ಏನಾಗಲಿಲ್ಲ, ಒಂದು ಸಣ್ಣ ಪುಟ್ಟ ಕೇಸ್ ಆಯಿತು, ದೌರ್ಜನ್ಯ ಆಯಿತು. ಅಲ್ಲಿ ಇರುವಕ್ಕಿಲೇ 3 ಜನ ಬ್ರಾಹ್ಮಣರ ಜಮೀನು 3 ಎಕರೆ ಬಿಡಿಸಿದ್ರು. ಇಲ್ಲಿ ರವಿ ಹೆಗಡೆ ಇವನು ಹೊಡೆಸಿದ್ರು, ಏನಾಗಲಿಲ್ಲ, ಹೊಡ್ತಾ ತಿಂದ ಹೋದ. ಅದಾದಮೇಲೆ ಹೊಸನಗರದಲ್ಲಿ ಶಾಸಕರಾಗಿ ಮೊದಲನೇ ರುಕ್ಮಿಣಿ ರಾಜು ಅಂತ SC, ಅವ್ರು ಶುಂಠಿ ಹಾಕಿದ್ರು. ಶುಂಠಿ ಹೋಗಿ ಬುಲ್ಡೋಜರ್ ಹೊಡಿಸ್ಬಿಟ್ರು. ಕೂಡಲೇ ನಾನು, ಜ್ಞಾನೇಂದ್ರ, ಇವ್ರು ಹೊಸ BJP ಹೋಗಿ ಗಲಾಟೆ ಮಾಡಿದ್ರು. ಮಾಡಿ ಅಲ್ಲಿಂದ ತರಿಸಿ ಎಲ್ಲ ಮಾಡಿ ಬಿಡಿಸಿದ್ರು. ಶುಂಠಿ ಆರ್ಸ್ಕೊಂಬಂದ್ಬಿಟ್ರು. ಆ ಶುಂಠಿ ನಟ್ಟಿದ್ರ ಮೇಲೆ ಹೊಡಿಸಿದ್ರು. ಇದು ರೈತರ ಬಗ್ಗೆ ಇದು ಕಾಳಜಿ. ಇದು ಏನು ತೋರಿಸಿದ್ರೆ ಇವ್ರ ಕಡೆ ಪರ್ಚೇಸ್ ಮಾಡಿ ಅದನ್ನ ಹೋಗಿ ಬಿಡ್ಸಕ್ಕೆ ಹೋಗಿದ್ರು. ನಾವು ಹೋಗಿ ತಡೆದ್ವಿ. ಇದು ರೈತ ಪರವಾದ ಕಾಳಜಿ. ಇದೆಲ್ಲ ಯಾಕಾಯಿತು ಅಂದರೆ ಇವರು ಬೆಂಬಲ ಇಲ್ಲ. ಬ್ರಾಹ್ಮಣರು ಯಾವುದು ಹೊಡೆದಾಟ ಬಡದಾಟಕ್ಕೆ ಹೋಗೋರೆಲ್ಲ ಬಿಡಿಸಿದ್ರು. ಅವ್ರಿಗೆ ರಕ್ಷಣೆ ಕೊಡಬೇಕು ನಮ್ಮಂಥ ಸರ್ಕಾರ, ಪ್ರಜಾಪ್ರಭುತ್ವ ವ್ಯವಸ್ಥೆ. ರುಕ್ಮಿಣಿ ರಾಜು SC ಅವರು, ಅವ್ರನ್ನ ಬಿಡ್ಸಕ್ಕೆ ಬಿಡಿಸಿದ್ರು, ದೌರ್ಜನ್ಯ ಮಾಡಿದ್ರು. ಇನ್ನು ಹಣಿಗೆರೆ ರವಿ ಹೆಗಡೆ ಒಂದೇ ಮನೆ ಇರೋದು ಅವ್ರದಲ್ಲಿ, ಅವ್ರ ಮೇಲೆ ದೌರ್ಜನ್ಯ ಮಾಡಿದಾಗ ಇವರೆಲ್ಲ ಕಣ್ ತೆರೆದು ಕೂತಿದ್ದಾರೆ. ಇದು ಆಯ್ತು. ಅದೇ ಒಬ್ಬ ತೀವ್ರದಾಗಿದ್ರೆ, ಈಡಿಗರದಾಗಿದ್ರೆ ಮಾಡ್ತಿದ್ರ? ಅದೇ ಒಬ್ಬರು ಯಾರೋ ಲಿಂಗಾಯತರದಾಗಿದ್ರೆ ಮಾಡಕ್ಕೆ ಬಿಡ್ತಿದ್ರು ಇವರೆಲ್ಲ? ಇವ್ರು ಬರ್ತಿರ್ಲಿಲ್ಲ. ನಾವು ಯಾರಿಗೆ ರಕ್ಷಣೆ ಕೊಡಬೇಕು? ನನಗೆ ರಕ್ಷಣೆ ಇದೆ, ಬಹುಸಂಖ್ಯಾತರು. ಇವರು ಸ್ವಲ್ಪ ಸಂಖ್ಯೆ ಕಮ್ಮಿ ಇದ್ರೂ ಕೂಡ ಇವರು ಉಳಿಸ್ಕೊಳ್ಳೋ ತಾಕತ್ತಿದೆ, ರಾಜಕೀಯವಾಗಿ, ಬೌದ್ಧಿಕವಾಗಿ, ಕಾನೂನಾತ್ಮಕವೂ ಗೊತ್ತಿದೆ. ಯಾರು ಇದ್ದಾರೆ ನಿರ್ಭರು ಅಂಥವ್ರನ್ನ ಜೀವನದಲ್ಲಿ ಬಿಡಿಸೋ ಕೆಲಸ ಮಾಡಿಸಿದ್ದಾರೆ. ಇದು ಇವರು 2 ವರ್ಷದ ಸಾಧನೆ. ಇವತ್ತು AC ಹತ್ರ ಎಲ್ಲ ಹೋಗಿದ್ವಿ ನಾವು. ಅಲ್ಲಿ ನವೀನ್ ಅಂಥೇಳಿ, ನವೀನ್ ನೀಲ್ಕುಮಾರ್ ಅಂತ, ಅವನು 125 ಗಿಡ ನೆಟ್ಟಿದ್ದಾನೆ, 150, 125 ಅಡಿಕೆ ಗಿಡ, ಅದನ್ನ ಕೀಳಿಸಿ ಹಾಕಿದ್ದಾರೆ. ನೆಲ್ಲಿಬೀಡು ಸರ್ವೆ ನಂಬರು 211, ಸರ್ವೆ ನಂಬರ್ 211ರಲ್ಲಿ ಬರೀ 150 ಗಿಡ ಬಗರ್ಹುಕುಂ ಮಾಡೋದನ್ನು ಕಿತ್ತಾಕಿದ್ದಾರೆ. ಎಲ್ಲರೂ ಮಾಡಿದ್ದಾರೆ ಮಲೆನಾಡಿಗೆ ಒಂದಿಷ್ಟು ಬಗರ್ಹುಕುಂ ಇದೆ. ಆ ಇಶ್ಯೂ ನಡೀತಾನೇ ಇದೆ, ಹೋರಾಟಗಳು ನಡೀತಾನೇ ಇದೆ. ರಾಜಕೀಯ ಕಾರಣಕ್ಕಾಗಿ ಅವ ಇವ್ರ ಪಕ್ಷವನ್ನು ಬೆಂಬಲಿಸಲಿಲ್ಲ ಅನ್ನೋ ಕಾರಣಕ್ಕಾಗಿ ಅಲ್ಯಾರೋ ಪುಡಾರಿಗಳು ಹೇಳಿದ್ರು ಅಂತೇಳಿ ಅವನ ಅಡಿಕೆ ಗಿಡ ಕೀಳಿಸಿ ಹಾಕಿದ್ದ. ಇದು ನಮ್ಮ ಶಾಸಕರ, ನಮ್ಮ ಸರ್ಕಾರದ ಸಾಧನೆ. ಇನ್ನೊಂದು ಆವಿನಹಳ್ಳಿಯಲ್ಲಿ ಒಂದು ಗಲಾಟೆ ಆಗಿದೆ. ಈಗ ನಮ್ಮ ಪಂಚಾಯತಿ ಕರೆದಿದ್ದಾರೆ, ಶಾಸಕರ ನೇತೃತ್ವದಲ್ಲಿ ನಡೀತಾ ಇದೆ. ಅವರಿಗೆ ಅವರು ಸ್ವಾಧೀನದಲ್ಲಿತ್ತು. ಅದು ಯಾರೋ ಹಮೀದ್ ಅನ್ನೋನಿಗೆ ಸ್ಯಾಂಕ್ಷನ್ ಆಗಿದೆ. ಅವ ದುಬೈನಲ್ಲಿದ್ದ. ಅವ ನಿಮ್ಮ ಕೆಲವರಿಗೆ ಸೀನಿಯರ್ಸ್ಗೆಲ್ಲ ಗೊತ್ತಿದೆ. ಈ ಅಶೋಕ ರೋಡಲ್ಲಿ ಒಂದು ಚಪ್ಪಲಿ ಅಂಗಡಿ ಬೆಂಕಿ ಬಿದ್ದಿತ್ತು. ಅದು ಇನ್ಸೂರೆನ್ಸ್ ಕ್ಲೈಮ್ ಮಾಡಕ್ಕೆ ಹೋದಾಗ ಕೊನೆಗೆಲ್ಲ CC camera ಅದು ಇದೆಲ್ಲ ನೋಡ್ತೀವಿ, ಅವನೇ ಬೆಂಕಿ ಹಾಕೊಂಡಿದ್ದ ಅಂತೇಳಿ ಅದು ಕ್ಲೈಮ್ ಆಗಲಿಲ್ಲ. ಆಮೇಲೆ ಕೋರ್ಟಿಗೆ ಹೋಗಿದ್ದ, ಕೋರ್ಟಲ್ಲೂ ಅದನ್ನು ಕಾಣಲಿಲ್ಲ. ಆವ ಊರು ಬಿಟ್ಟವನ ಪತ್ತೆ ಇಲ್ಲ. ಅವನ ಹೆಂಡತಿ ಹೆಸರಿಗೆ 2 ಎಕರೆ ಸ್ಯಾಂಕ್ಷನ್ ಆಗಿದೆ. ಪೊಸಿಷನ್ ಆಗಿದ್ದಾನ? ಇಲ್ಲ. ಪೊಸಿಷನಾಗಿ ಅವರಿದ್ದಾರೆ. ಎಂತ ಜೋಗಿ ಅಂತ, ಜೋಗಿನ ಕೇಶವ್ ಜೋಗಿ ಅಂತ ಇದ್ದಾನೆ. ಮೊನ್ನೆ 3 ದಿನದ ಹಿಂದೆ ಈ ಸಾಗರ ಸುತ್ತಮುತ್ತ ಸಾಗರದ ಒಂದಿಷ್ಟು ಜನ ಪುಡಾರಿಗಳು ಬೈಕಲ್ಲಿ, ಬುಲೆಟಲ್ಲಿ, ಕಾರಲ್ಲಿ ಹೋಗಿ ಆ ಕೇಶವ ಜೋಗಿ ಬಿಡಿಸಿ ಈ ಹಮೀದ್ಗೆ ಕೊಡಿಸಿ ಬಂದಿದ್ದಾರೆ, ಬೇಲಿ ಹಾಕಿಸಿ ಬಂದಿದ್ದಾರೆ. ದೌರ್ಜನ್ಯ ಕಾನೂನು ರೀತಿ ಮಾಡ್ಕೋಬೇಕು, ಪೊಲೀಸ್ ಇಟ್ಕೊಂಡು ಮಾಡ್ಕೋಬೇಕು. ಅವನಿಗೆ ಆಗಿದ್ರೆ ತಹಶೀಲ್ದಾರ್, ರೆವಿನ್ಯೂ ತಹಶೀಲ್ದಾರ್ ಅಂದರೆ ರೆವಿನ್ಯೂ ಇಲಾಖೆ ಇರಬೇಕು, ಪೊಲೀಸ್ ಇಟ್ಕೊಂಡು ಮಾಡಬೇಕು. ಇವರೆಲ್ಲ ಯಾರು? ಇವರೆಲ್ಲ ಯಾರು?
ಹೀಗೆ ರೈತ ಪರವಾದಂಥ ಕೆಲಸ ನಮ್ಮ ಶಾಸಕರು ಮಾಡಿದ್ದಾರೆ. ಇವರು ಮಾತಾಡ್ತಾರೆ, ಭಾರಿ ಮಾತಾಡ್ತಾರೆ. ಅವ್ರ ಬಗ್ಗೆನೂ ಹೇಳ್ತೀವಿ. ಸದ್ಯ ಫಸ್ಟ್ ಅವ್ರಿಗೆ ಒಂದೇ ಒಂದು ಹೇಳ್ತೀನಿ, ಮೊದಲೇ ಶಿಕ್ಷಣ ಸಚಿವರಾಗಿ ಶಿಕ್ಷಣದ ಬಗ್ಗೆ ಒಂದಿಷ್ಟು ಕಲೀಲಿ. ಆಯ್ತು, ನಾವು ಕಲ್ತು ಆಯಾ ಅವರಿಂದ ಕಲಿಯೋದು ಬೇಡ ಅಂತ ಹೇಳಿದ್ರೆ ಅವರೇ ಕಲ್ತ್ಕೊಳ್ಳಿ, ಕಲ್ತಿದ್ದೇ ಬೇಕಾದಷ್ಟಿದೆ. ಅವರು ಮೊದಲೇ ಸೊರಬ ತಾಲೂಕಿನಾಗ ಬಂಗಾರಪ್ಪನ ಕಾಲದಿಂದ ಅವರ ಅಣ್ಣ ಮಂತ್ರಿ ಮತ್ತು ಶಾಸಕರಾಗಿದ್ದರು. ನಾನು ಒಂದು 4.5 ವರ್ಷ ಅಲ್ಲಿ MLA ಆಗಿದ್ದೆ. ಯಾವತ್ತೂ ಸೊರಬದಂಥ ಊರಿನ ಕ್ಲಬ್ ಎಲ್ಲ ಇರಲಿಲ್ಲ. ಇವತ್ತು ಹರೀಶಿ ಅನ್ನೋ ಊರಿನಲ್ಲಿ ದೊಡ್ಡ ಕ್ಲಬ್ ನಡೀತಾ ಇದೆ. ಹರೀಶಿ, ಹರೀಶಿ ಮಂಗಳೂರು ಕೇಳಿದ್ದೆ. ಹರೀಶಿ ಚಂದ್ರಗುತ್ತಿ ಹೋಬಳಿ ಅದು. ಹರೀಶಿಗೂ ಒಂದು ಕ್ಲಬ್ ನಡೀತಾ ಇದೆ. ನಾನು ಇತ್ತೀಚೆಗೆ ಯಾವುದೋ ಖಾಸಗಿ ಮದುವೆಗೆ ಹೋಗಿದ್ದೆ. ಇದೇನು ಇಷ್ಟೊಂದು ಜನ ಇಷ್ಟೊಂದು ಬೈಕ್ ಬಂದೆ ಕ್ಲಬ್ಬು ಸರ್. ಮೊದಲು ಶಿಕ್ಷಣ ಸಚಿವರ ಕ್ಲಬ್ ನಿಲ್ಸಕ್ಕೆ ಉಳಿದಿದ್ದಕ್ಕೆಲ್ಲ ಆಮೇಲೆ ಹೇಳ್ತೀನಿ. ಬಸ್ ಸ್ಟ್ಯಾಂಡ್ ರಾಘು ಅಂತ ನಮ್ಮ MP ಅವ್ರಿಗೆ ಹೇಳೋದು, ಯಡಿಯೂರಪ್ಪನವ್ರ ಬಗ್ಗೆ ಹೇಳೋದು, ಅದನ್ನೆಲ್ಲ ದಾಖಲೆ ತಗೊಬಂದು ನಾನು ಉತ್ತರ ಹೇಳ್ತೀನಿ. ಬಸ್ ಸ್ಟ್ಯಾಂಡ್ ರಾಘು ಅಂತವ್ರಿಗೂ ಉತ್ತರ ಹೇಳ್ತೀನಿ. ಜೋಗ ಅಭಿವೃದ್ಧಿ ಹಣ ಯಾವಾಗ ಬಂತು, ಎಷ್ಟೆಷ್ಟು ಬಂತು, ಅದನ್ನು ಅಂಕಿಅಂಶಗಳ ಜೊತೆಗೆ ಮುಂದಿನ ವಾರ ನಿಮ್ಮನ್ನು ಭೇಟಿ ಮಾಡ್ತೇನೆ. ಈ ಊರಿನ ಅಭಿವೃದ್ಧಿ ವಿಷಯದಲ್ಲೂ ನಾವು ಅಂಕಿಅಂಶಗಳು ಮತ್ತು ದಾಖಲೆಗಳ ಜೊತೆಗೆ ನಿಮ್ಮ ಜೊತೆಗೆ ಭೇಟಿ ಆಗ್ತೇನೆ. ಸದ್ಯಕ್ಕೆ ರೈತರ ವಿಷಯದಲ್ಲಿ 2 ವರ್ಷದ ಸಾಧನೆ ಇಷ್ಟು. 7 ಜನ ದೀವರು ಈಡಿಗರನ್ನೇ ಜೈಲಿಗೆ ಕಳಿಸಿದ್ದು, ಆ ಬ್ರಾಹ್ಮಣರ ಇರುವಕ್ಕಿ ಜಮೀನು ಬಿಡಿಸಿದ್ದು, ರವಿ ಹೆಗಡೆ ಕೊಡಿಸಿದ್ದು ಕಣಿಗೆರೆಯಲ್ಲಿ, ರುಕ್ಮಿಣಿ ರಾಜು ಅವರು ಶುಂಠಿ ಮೇಲೆ ಬುಲ್ಡೋಜರ್ ಹೊಡಿಸಿದ್ದು, ಇವೇ ಕೋಟೆಕೊಪ್ಪದ ಮಡಿವಾಳರ ಜಮೀನನ್ನ ಬಿಡ್ಸಕ್ಕೆ ಹೋಗಿದ್ದು, ಅದು ಉಳಿಸಿದ್ವಿ ಸದ್ಯಕ್ಕೆ. ಅವರು ಬೇರೆ ಜಾತಿಯವರು ಬಿಡ್ತಿದ್ರ, ಮಡಿವಾಳರು ಕಮ್ಮಿ ಸಂಖ್ಯೆಯಲ್ಲಿದ್ದಾರೆ, ಪಾಪ ಅವರು ಹೆದರ್ಸ್ತಾರೆ. ಇನ್ನು ರೈತರಿಗೆ ಸಂಬಂಧಪಟ್ಟ ಹಾಗೆ TC, ವಿದ್ಯುತ್ TCಗಂತೂ 13,000 ಕಟ್ಟಿದರೆ TC ಹಾಕ್ಕೊಡೋ ವ್ಯವಸ್ಥೆ ಇತ್ತು. ಈಗ 2.5 ಲಕ್ಷ ಕಟ್ಟಬೇಕು ಒಂದು TC ರೈತ ಹಾಕ್ಕೊಡೋದು. ಇದು ರೈತರ ಬಗ್ಗೆ ಇರ್ತಕ್ಕಂಥ. ಮೊದಲು ಇವತ್ತೇ ಧ್ವನಿ ಎತ್ತಿ ಬೀಜದ ಭತ್ತ, ಬೀಜದ ಸೀಸನ್ ಈಗ ಸಬ್ಸಿಡಿ ಬೀಜಗಳು ಯಾವುದೇ ಇರಲಿ, ಅದು ಜೋಳ, ಭತ್ತ ಇನ್ಯಾವುದೇ ಇರಲಿ, ಅದನ್ನು ಕೂಡಲೇ ಕಮ್ಮಿ ಬೆಲೆ ಕೊಡಬೇಕು, ಇಲ್ಲದ ರೈತರ ಭಾಳ ತೊಂದರೆ ಆಗ್ತದೆ ಅಂತೇಳಿ ಅದನ್ನು ಪಡಿಸ್ಬೇಕು.